ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ವಿಜಯಪುರ ಅನೇಕ ಪ್ರತಿಭೆಗಳ ನಾಡು. ಈ ನಾಡಿಗೆ, ದೇಶಕ್ಕೆ ಅನೇಕ ಪ್ರತಿಭೆಗಳನ್ನು ನೀಡಿದಂತಹ ಒಂದು ಜಿಲ್ಲೆ ವಿಜಯಪುರ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದ ವಿಜಯಪುರದಲ್ಲಿ ಈಗ ಮತ್ತೋರ್ವ ಗಾಯಕನನ್ನು ಈ ನಮ್ಮ History by Anand Kulkarni YouTube channel ಮುಖಾಂತರ ಪರಿಚಯಿಸ್ತಾ ಇದ್ದೇನೆ. ಅವರು ಶ್ರೀ ಮೆಹತಾಬ್ ಕಾಗವಾಡ್ ಅಂತನ್ನೋರು. ಶ್ರೀಯುತ ಮೆಹತಾಬ್ ಕಾಗವಾಡ್ ಅವರು ವೃತ್ತಿಯಿಂದ ಶಿಕ್ಷಕರು, ಪ್ರವೃತ್ತಿಯಿಂದ ಅದ್ಭುತ ಗಾಯಕರು. ಯಾವುದೇ ಸಂಗೀತ ಶಿಕ್ಷಕರಲ್ಲಿ ಶಿಕ್ಷಣವನ್ನು, ಸಂಗೀತ ಶಿಕ್ಷಣವನ್ನು ಕಲಿಯದೆ ಹಾಡನ್ನು ಕೇಳ್ತಾ ಕೇಳ್ತಾ ಬೆಳೆದವರು, ಅದನ್ನು ಹಾಡ್ತಾ ಹಾಡ್ತಾ ಅದ್ಭುತ ಗಾಯಕರೆನಿಸಿಕೊಂಡವರು ಮೆಹತಾಬ್ ಕಾಗವಾಡ್. ವಿಜಯಪುರ ಜಿಲ್ಲೆಯ ಗ್ಯಾಂಗ್ಬೋಡಿಯ ನಿವಾಸಿಗಳಾದಂಥ ಮೆಹತಾಬ್ ಕಾಗವಾಡ್ ಅವರು ಪ್ರಸ್ತುತ ಶಿವಣಗಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಮಾತೃಭಾಷೆ ಉರ್ದು ಆಗಿದ್ದರೂ ಕನ್ನಡವನ್ನು ಅರಳು ಹುರಿದಂತೆ ಮಾತನಾಡ್ತಾರೆ. ಅಷ್ಟೇ ಅದ್ಭುತವಾಗಿ ಹೃದಯಸ್ಪರ್ಶಿಯಾಗಿ ಹಾಡನ್ನು ಹಾಡ್ತಾರೆ ಅಂತನ್ನುವಂಥದ್ದು. ತತ್ವ ಪದಕಾರರಾದಂತಹ ಕಡಕೋಳ ಮಡಿವಾಳಪ್ಪನವರ ಗೀತೆಯನ್ನು ಅವರ ಬಾಯಿಂದ ಕೇಳಬೇಕು. ಆ ಹಾಡನ್ನು ಕೇಳುವುದೇ ಒಂದು ಅದ್ಭುತ ಆನಂದದ ಅನುಭವ ಅಂತನ್ನುವಂಥದ್ದು. ಪುರಂದರದಾಸರ ಹಾಗೂ ಕನಕದಾಸರ ಕೀರ್ತನೆಯನ್ನು ಕೂಡ ಅವರು ಹಾಡ ಹಾಡ್ತಾರೆ. ಬನ್ನಿ ಆಲಿಸೋಣ ವಿಜಯಪುರದ ಮತ್ತೊಂದು ಪ್ರತಿಭೆ ಶಿಕ್ಷಕರಾದಂಥ ಶ್ರೀ ಮೆಹತಾಬ್ ಕಾಗವಾಡ್ ಅವರ ಒಂದೆರಡು ಗೀತೆಗಳನ್ನು.
ಲೋಕಕ್ಕೆ ಅತ್ಯಮೂಲ್ಯವಾಗಿರ್ತಕ್ಕಂಥ ಕೊಡುಗೆಯನ್ನ ತತ್ವ ಪದಗಳನ್ನು ರಚನೆ ಮಾಡುವುದರ ಮೂಲಕ ಕೊಟ್ಟಿರ್ತಕ್ಕಂಥ ಈ ಒಂದು ತತ್ವ ಪದ ಸಾದರಪಡಿಸ್ತಾ ಇದ್ದೀನಿ, ಕೇಳಿ. ಯಾಕ್ ಚಿಂತೆ ಮಾಡತಿದಿ ಎಲೆ ಮನವೇ, ಆ ಆ ಯಾಕ್ ಚಿಂತೆ ಮಾಡತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ, ನೀ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ. ಯಾಕ್ ಚಿಂತೆ ಮಾಡತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ, ನೀ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ. ಕಳ್ಳತನ ಮಾಡಬೇಡ ಎಲೆ ಮನವೇ, ನೀ ಸುಳ್ಳತನ ಹೇಳಬ್ಯಾಡ ಎಲೆ ಮನವೇ. ಕಳ್ಳತನ ಮಾಡಬೇಡ ಎಲೆ ಮನವೇ, ನೀ ಸುಳ್ಳತನ ಹೇಳಬ್ಯಾಡ ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ಬಲ್ಲದ್ದು ಹೇಳಿದರ ಅಲ್ಲಂತನ ಬ್ಯಾಡ ಎಲೆ ಮನವೇ, ನೀ ಅಲ್ಲಂತನ ಬ್ಯಾಡ ಎಲೆ ಮನವೇ. ಯಾಕ್ ಚಿಂತೆ ಮಾಡತೀದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ, ನೀ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ. ಯಾರಿಗೆ ಯಾರಿಲ್ಲ, ಇಲ್ಲ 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 ಇಲ್ಲ, ಯಾರಿಗೆ ಯಾರಿಲ್ಲ ಎಲೆ ಮನವೇ. ಇದೋ ಮೂರು ದಿನದ ಸಂತೆ ಎಲೆ ಮನವೇ, ಯಾರಿಗೆ ಯಾರಿಲ್ಲ, ಯಾರಿಗೆ ಯಾರಿಲ್ಲ ಎಲೆ ಮನವೇ. ಇದೋ ಮೂರು ದಿನದ ಸಂತೆ ಎಲೆ ಮನವೇ. ಸೇರದವರ ಮುಂದೆ ಕಾಲು ಜಾರಿ ಬೀಳದಂತೆ ಪಾರಾಗಿ ಹೋಗಬೇಕೋ ಎಲೆ ಮನವೇ, ನೀ ಪಾರಾಗಿ ಹೋಗಬೇಕೋ ಎಲೆ ಮನವೇ. ಯಾಕೆ ಚಿಂತೆ ಮಾಡತೀರಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ, ನೀ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ. ಆಸೆಯಳಿಬೇಕೋ ಆ ಆಸೆಯ ಅಳಿಬೇಕೋ, ಆಸೆಯ ಅಳಿಬೇಕೋ ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕೋ ಎಲೆ ಮನವೇ. ಆಸೆಯ ಅಳಿಬೇಕೋ ಎಲೆ ಮನವೇ, ಮನದ ಹೇಸಿಕೆ ತೊಳಿಬೇಕೋ ಎಲೆ ಮನವೇ. ದೇಶದೊಳಗೆ ನಮ್ಮ ಗುರು ಮಾಂತೇಶನ ಧ್ಯಾಸವ ಮರಿಬ್ಯಾಡ ಎಲೆ ಮನವೇ. ಯಾಕ್ ಚಿಂತೆ ಮಾಡತೀರಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ, ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ, ನೀ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ. ಅವಕಾಶಕ್ಕಾಗಿ ಧನ್ಯವಾದ.
ಕಿವಿಯಿಂದ ಕೇಳುವ ಕಥೆ ನಿನ್ನದು, ಸವಿನುಡಿ ವೇದ ಪುರಾಣ ಶಾಸ್ತ್ರಗಳು. ಕಿವಿಯಿಂದ ಕೇಳುವ ಕಥೆ ನಿನ್ನದು, ನವಮೋಹನಾಂಗಿಯರ ರೂಪವು ಕಂಗಳಿಂದ ಎವೆ ಇಕ್ಕದೆ ನೋಡುವ ಆ ನೋಟವು ನಿನ್ನದಯ್ಯ. ಆ ತನು ನಿನ್ನದು, ಈ ಮನ ನಿನ್ನದು, ತನು ನಿನ್ನದು, ಈ ಮನ ನಿನ್ನದು. ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು, ತನು ನಿನ್ನದು, ಈ ಮನ ನಿನ್ನದು. ಒಡಗೂಡಿ ಗಂಧ ಕಸ್ತೂರಿ ಪರಿಮಳಗಳ ಬಿಡದೆ ಲೇಪಿಸಿಕೊಂಬುದು ನಿನ್ನದಯ್ಯ. ಒಡಗೂಡಿ ಗಂಧ ಕಸ್ತೂರಿ ಪರಿಮಳಗಳ ಬಿಡದೆ ಲೇಪಿಸಿಕೊಂಬುದು ನಿನ್ನದಯ್ಯ. ಷಡ್ವರಸದಲ್ಲಕ್ಕ ನಲಿದಾಡುವ ಜಿಹ್ವೆ, ಷಡ್ವರಸದಲ್ಲಕ್ಕ ನಲಿದಾಡುವ ಜಿಹ್ವೆ, ಕಡು ರುಚಿಗೊಂಡರೆ ಆ ಕಡು ರುಚಿಯೆಲ್ಲವೂ ನಿನ್ನದಯ್ಯ. ಆ ತನು ನಿನ್ನದು, ಈ ಮನ ನಿನ್ನದು, ತನು ನಿನ್ನದು, ಈ ಮನ ನಿನ್ನದು. ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು, ತನು ನಿನ್ನದು, ಈ ಮನ ನಿನ್ನದು. ಮಾಯಾ ಪಾಶದಿ ಬಲೆಯೋಳು ಸಿಲುಕಿರುವ, ಮಾಯಾ ಪಾಶದಿ ಬಲೆಯೋಳು ಸಿಲುಕಿರುವ ಈ ಕಾಯ ಪಂಚೇಂದ್ರಿಯಗಳು ನಿನ್ನದಯ್ಯ. ಕನಕನೊಡೆಯಾಧಿ ಕೇಶವರಾಯ, ಕನಕನೊಡೆಯಾಧಿ ಕೇಶವರಾಯ, ನೀನಿಲ್ಲದೆ ನರರು ಸ್ವತಂತ್ರರೇ. ಏ, ತನು ನಿನ್ನದು, ಈ ಮನ ನಿನ್ನದು, ತನು ನಿನ್ನದು, ಈ ಮನ ನಿನ್ನದು. ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು. ತನು ನಿನ್ನದು, ತನು ನಿನ್ನದು, ತನು ನಿನ್ನದು, ಈ ಮನ ನಿನ್ನದು. ಆ ಅವಕಾಶಕ್ಕಾಗಿ ಧನ್ಯವಾದ.